Hello my Guna Gaana. ನಾನೀಗ ಶೃಂಗೇರಿಗೆ ಬಂದಿದ್ದೀನಿ ನೋಡಿ. ಶೃಂಗೇರಿ ಇಲ್ಲಿ ಸುತ್ತಮುತ್ತ ಎಲ್ಲ ನೋಡ್ತಾ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಬೆಳಗ್ಗೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಆನೆ ಇದೆ, ಎರಡು ಆನೆ ಇದೆ ನೋಡಿ. ಈಗ ನಾನೀಗ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡಾಯ್ತು. ಅಲ್ಲೊಂದಿದೆ, ಈ ಕಡೆಯಿಂದ ಇಲ್ಲೊಂದು ಆನೆ ಇದೆ, ಎರಡು ಆನೆ ಇದೆ ನೋಡಿ. ಇಲ್ಲಿ ಜೋರು ಕೆಲಸ ನಡೀತಾ ಇದೆ, ಕಾಣ್ತಾ ಇರ್ಬೋದು ಕೆಲಸ ನೋಡಿ. ಇಲ್ಲಿ ಇಲ್ಲೆಲ್ಲ ಹೊಸ ಹೊಸದಾಗಿ ಕೆಲಸ ಎಲ್ಲ, ದೇವಸ್ಥಾನದ ಕೆಲಸ ನಡೀತಾ ಇದೆ ಜೋರಾಗಿ. ಇಲ್ಲಿ ಶಾರದಾಂಬ ದೇವಸ್ಥಾನ, ದೇವಸ್ಥಾನಕ್ಕೆ ಹೋಗಿ ಶಾರದಾಂಬ ದೇವಸ್ಥಾನ ಸನ್ನಿಧಿಗೆ ಹೋಗಿ ಈಗ ಆಶೀರ್ವಾದ ಮಾಡ್ಕೊ ಪಡ್ಕೊಂಡ್ ಬಂದ್ವಿ ನಾವೀಗ. ನೀವು ಸಹ ಇದರಲ್ಲೇ ನೋಡಿ, ತುಂಬ ಖುಷಿ ಆಗತ್ತೆ ನೋಡಿ. ಸುತ್ತಮುತ್ತ ನೋಡಿದ್ರು ಎಷ್ಟು ಖುಷಿ ಆಗತ್ತೆ. ಎಷ್ಟು ಸರಿ ಬಂದರೂ ಸಹ ಮತ್ತೆ ಮತ್ತೆ ನೋಡೋಣ ಅನ್ಸತ್ತೆ, ಸಾಕಾಯ್ತು ಅನ್ನೋದೇ ಇಲ್ಲ. ಎಷ್ಟು ನೋಡಿದ್ರೂ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ. ಇದೊಂಥರ ನೆಮ್ಮದಿ ನೀಡೋ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ನಾನು ಯಾವಾಗಲೂ ವರ್ಷಕ್ಕೊಂದ್ಸರಿ ಎರಡು ಸರಿ ಈ ಥರ ಯಾವಾಗಲೂ ಬರ್ತಾ ಇರ್ತೀನಿ ದೇವಸ್ಥಾನಕ್ಕೆ. ಇವತ್ತು ಸಹ ಬಂದಿದ್ದೀನಿ ನೋಡಿ. ಕಾಣ್ ಕಾಣ್ಬೋದು, ಇದು ವಿದ್ಯಾಶಂಕರ ದೇವಾಲಯ ಇಲ್ಲಿ ನೋಡಿ.
वीडियो कॉल पे बात मंदिर में।
ಹಾಂ, ಇದು ಫುಲ್ ನೋಡ್ಕೊಳ್ಳಿ ಈ ದೇವಸ್ಥಾನನ. ಇಲ್ಲೆಲ್ಲ ಸಣ್ಣ ಸಣ್ಣ ದೇವಸ್ಥಾನ, ಅಲ್ಲಿ ಇಲ್ಲಿ ಎಲ್ಲ ಸಣ್ಣ ಸಣ್ಣ ದೇವಸ್ಥಾನ ಇದೆ, ದೇವ್ರ ಗುಡಿ ಇದೆ ನೋಡಿ. ಈ ಒಂದು ಈ ವರಾಂಡದಲ್ಲಿ ಒಂದು ಸುತ್ತರಿಯೋದೇ ಒಂಥರ ಖುಷಿಯ ವಿಷಯ, ತುಂಬ ಖುಷಿ ಆಗತ್ತೆ ಇಲ್ಲೆಲ್ಲ ಸುತ್ತೋದು ಅಂದ್ರೆ. ಏನೋ ಒಂಥರ ಸರಸ್ವತಿ ಇಲ್ಲೇ ಎಲ್ಲ ಓಡಾಡ್ತಾ ಇದ್ದಾಳೆ ಆ ಥರ ಅನ್ಸುತ್ತೆ ನಮಗೂ. ನೋಡಿ ಎಷ್ಟು ಖುಷಿ ಆಗತ್ತೆ. ಎಲ್ಲರೂ ಆನೆ ಹತ್ರ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂತ ಇದ್ದಾರೆ ನೋಡಿ ಎಲ್ಲರೂ. ಅದು ನೋಡಿ, ತನ್ನ ಸೊಂಟಲ್ಲಿ ಹಣವನ್ನು ತಗೊಂಡು ಅದು ತನ್ನ ಮಾವುತನಿಗೆ ಕೊಡತ್ತೆ ನೋಡಿ. ಎಲ್ಲರೂ ಫೋಟೋ ತೆಗ್ಸ್ಕೊಂತ ಇದ್ದಾರೆ, ನಾನು ಫೋಟೋ ತೆಗ್ಸ್ಕೊಂಡಿದ್ದೀನಿ, ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನೊಬ್ಬಳೇ ಬಂದದ್ದಲ್ಲ, ನನ್ನ ಜೊತೆಗೆ ನೋಡಿ ಇವರು ಗಿರಿಜವ್ವ ಅಂತ ಹೇಳಿ ಇವ್ರ ಹೆಸರು.
ನನ್ನ ಜೊತೆ ಅವ್ರ ಅವ್ರನ್ನ ಕರ್ಕೊಂಬಂದಿದ್ದೀನಿ ನಾನಿವತ್ತು. ಗಿರ್ಜವ್ವ ಅಂದರೆ ಇವರು ನನ್ನ ತಂಗಿ ಮನೆಗೆ ಕೆಲ್ಸಕ್ಕೆ ಹೋಗ್ತಾರೆ, ಇವರು ಕೆಲಸ ಮಾಡ್ತಾರೆ. ಅವರಿಗೆ ದೊಡ್ಡ ಆಸೆ, ಜೀವನದಲ್ಲಿ ಒಂದು ದೊಡ್ಡ ಆಸೆ ಅಂದರೆ ಈ ಶೃಂಗೇರಿ ನೋಡೋದು ಅಂತ ಆಗಿತ್ತು. ಅದನ್ನು ಒಂದು ನೋಡಲೇಬೇಕು ಅಂತ ಅಷ್ಟು ಇಷ್ಟ ಇತ್ತಂತೆ. ನನ್ನ ಹತ್ರ ಯಾವಾಗಲೂ ಅಕ್ಕಯ್ಯ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳೋದು, ಕರ್ಕೊಂಡೋಗಿ ನನ್ನ ಶೃಂಗೇರಿ ಕರ್ಕೊಂಡೋಗಿ ಅಂಥೇಳಿ. ಇವತ್ತು ಅವರಿಗೋಸ್ಕರ ನಾನೀಗ ಶೃಂಗೇರಿಗೆ ಬಂದಿದ್ದೀನಿ ನೋಡಿ, ಇಲ್ಲಿ ಕರ್ಕೊಂಬಂದಿದ್ದೀನಿ. ಶಾರದಾಂಬೆ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ದೇವ್ರು ನೋಡಿ ಆಶೀರ್ವಾದ ಮಾಡಿಕೊಂಡು ಬಂದರು, ನಮಸ್ಕಾರ ಮಾಡ್ಕೊಂಬಂದರು, ಕಾಣಿಕೆ ಹಾಕಿ ಬಂದರು. ಅಷ್ಟು ಖುಷಿಯಾಗಿದ್ದಾಳೆ ಈಗ. ಗಿರ್ಜವ್ವ ಹಾಯ್ ಹೇಳು.
ಹಾಯ್ ಹಾಯ್ ಬಾಯ್.
ಇವರು ಇವರು ಬನವಾಸಿ ಅವರು, ಇವರು ಬನವಾಸಿಯಿಂದ ಬಂದಿದ್ದಾರೆ. ಅಲ್ಲಿಂದ ಇಲ್ಲಿಗೆ ಶಾರದಾ ದೇವಸ್ಥಾನ ನೋಡಬೇಕು, ಶೃಂಗೇರಿ ನೋಡಬೇಕು ಅಂತ ಬಂದಿದ್ದಾರೆ. ಇವರು ಹಾಂ ಬನವಾಸಿಯಿಂದ ಬಂದಿದ್ದಾರೆ. ಅಲ್ಲಿಂದ ನನಗೆ ಅಕ್ಕಯ್ಯ ನನಗೆ ಶೃಂಗೇರಿ ತೋರಿಸಿ ದೇವಸ್ಥಾನ ನೋಡಬೇಕು ಅಂಥೇಳಿ ಬಂದಿದ್ದಾರೆ. ಈಗ ಅವರು ಇಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆದೆ ಆನೆ ಹತ್ರ ನಿಲ್ಲಿಸ್ಕೊಂಡು ಅಷ್ಟು ಸಖತ್ತು ಖುಷಿ ಆಗ್ಬಿಟ್ಟಿದ್ದಾರೆ ಅವರು. ಜೀವನದಲ್ಲಿ ಒಂದ್ಸರಿ ನೋಡಬೇಕು ಶೃಂಗೇರಿನ ಅಂತ ಅಷ್ಟು ಆಸೆ ಇತ್ತಂತೆ. ಇವತ್ತು ಸಂತೃಪ್ತಿ ಆಗ್ಬಿಟ್ಟಿದ್ದಾರೆ. ತೃಪ್ತಿಯಾಗಿ ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ, ಕಟ್ಟೆ ಮೇಲೆ ಕುತ್ಕೊಂಡಿದ್ದಾರೆ ತೃಪ್ತಿಯಾಗಿ. ಭಾರಿ ಖುಷಿಯಾಗಿ ಹೋಗಿದೆ. ತಂಗಿ, ನನ್ನ ತಂಗಿಗೆ ಸ್ನಾನ ಮಾಡಿಸೋದು ಅವರಿಗೆ, ಆಮೇಲೆ ಕೇಶ ಅಲಂಕಾರ ಅದೆಲ್ಲ ಇವ್ರ ಕೆಲಸ. ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನನ್ನ ಹತ್ರನೂ ಹೇಳ್ತಾರೆ, ಅಕ್ಕಯ್ಯ ಸ್ನಾನ ಮಾಡಿಸ್ತೀನಿ ಬನ್ನಿ ಅಂತ. ಸ್ನಾನ ಮಾಡಿಸೋದಂದ್ರೆ ಸಖತ್ ಇಷ್ಟ ಅವರಿಗೆ. ಅಕ್ಕಯ್ಯ ನನ್ನ ತಂಗಿಗೆ ಸ್ನಾನ ಮಾಡಿಸೋದು, ಕೇಶ ಅಲಂಕಾರ ಮಾಡೋದು ಅದೆಲ್ಲ ಇವ್ರ ಕೆಲಸ. ಅವ್ರ ಮನೆಯಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಮಾಡುತ್ತಾರೆ, ಅಷ್ಟು ಚೆನ್ನಾಗಿ. ಈ ಸುತ್ತಮುತ್ತ ಏನೇನಿದೆ ಎಲ್ಲದನ್ನು ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಇವತ್ತು ತುಂಬ ಖುಷಿ ಅಂದರೆ ಖುಷಿಯಾಗಿದೆ. ಅವ್ರ ಖುಷಿನೇ ನನ್ನ ಖುಷಿ, ಯಾಕಂದರೆ ಅವ್ರಿಗೆ ಅಷ್ಟು ಖುಷಿಯಾಗಿ ಹೋಗಿದೆ ಇವತ್ತು ನೋಡಿ, ಶೃಂಗೇರಿ ನೋಡಿ. ನನಗೂ ಸಹ ಅವ್ರು ತೃಪ್ತಿಯಾಗಿದ್ದು ನೋಡಿ ನನಗೆ ಇವತ್ತು ಖುಷಿಯಾಗಿ ಹೋಗಿದೆ. ಯಾಕೆಂದರೆ ನನ್ನಿಂದಾಗಿ ಪಾಪ ಅವರು ಒಂದು ಇಲ್ಲಿ ಬಂದು ಒಂದು ತೃಪ್ತಿ ಆದ್ರಲ್ಲ ಅಂತ ನನಗೂ ಸಂತೋಷ ಆಗ್ತಾ ಇದೆ. ತುಂಬ ಖುಷಿಯಾಗಿದ್ದೀವಿ ಇಬ್ಬರು ನೋಡಿ. ಇನ್ನು ಮತ್ತೆ ಆ ಕಡೆ ಎಲ್ಲ ಕರ್ಕೊಂಡು ಹೋಗ್ತೀನಿ, ಮೀನು ತೋರ್ಸಕ್ಕೆ ಕರ್ಕೊಂಡು ಹೋಗ್ತೀನಿ, ಅಲ್ಲೂ ಸಹ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಅಲ್ಲಿದ್ದು ತೋರಿಸ್ತೀನಿ. ಈಗ ಆನೆ ನೋಡಿದ್ರಲ್ವಾ, ಎರಡು ಆನೆ. ಇವ್ರ ಹತ್ರ ಹೆಸರು ಎಂತ ಅಂತ ಕೇಳೋಣ.
ನೋಡಿ ಎಷ್ಟು ಜನ ಎಲ್ಲ ಫೋಟೋ ತೆಗ್ಸ್ಕೊಂತ ಇದ್ದಾರೆ. ಆನೆ ನೋಡಿ ಖುಷಿಯಾಗಿ ಫೋಟೋ ತೆಗ್ಸ್ಕೊಂತ ಇದ್ದಾರೆ ಎಲ್ಲರೂ ಆನೆ ಜೊತೆ ನಿಂತ್ಕೊಂಡು. ಹೆಸರೇನು ಅದ್ರದ್ದು? ಹೆಸರು? ಹಾಂ, ಶ್ರೀಲಕ್ಷ್ಮಿ ಅಂತ ಈ ಆನೆ ತುಂಬ ಚೆನ್ನಾಗಿದೆ ನೋಡಿ, ಖುಷಿ ಆಗ್ತಾ ಇದೆ ಇಲ್ಲೆಲ್ಲ ನೋಡಿ. ಗಿರಿಜವ್ವ, ಗಿರಿಜವ್ವ ಬಾ, ಹೋಗೋಣ ಬಾ, ಮುಂದೆ ಹೋಗೋಣ, ಎಲ್ಲ ನೋಡ್ಕೊಂಬರೋಣ. ಆ ಕಡೆ ಎಲ್ಲ ತೋರಿಸ್ತೀನಿ. ಹೊಳೆ.
ನೋಡ್ಕೊಂಡು ಇಲ್ಲಿ ಹೋಗಣ್ರಿ.
ಹಾಂ ಬಾ.
ಅಲ್ಲಿ ನೋಡಿ ಕೆರಿನ ಹಿಂಗೆ ಇಲ್ಲಿ ಬರೋಣ.
ಹಾಂ ಹಾಂ, ಕೆರೆ ಮೀನು ಎಲ್ಲ ತೋರಿಸ್ತೀನಿ ಬಾ. ಹಾಂ, ಮೀನು ನೋಡ್ಬೇಕಂತೆ, ಅಲ್ಲಿಂದನೇ ಶುರು ಮಾಡ್ಕೊಂಡಿದ್ದಾರೆ ಅವರು.
ನಾನು ಫೋಟೋ ಫೋನ್ ಬಿಟ್ಟು ಬಂದಾಳ್ರಿ ನಮ್ಮ ಹುಡುಗಿ.
ಕೆರೆ ಕೆರೆ ಇದೆಯಲ್ಲ, ಕೆರೆ ತೋರಿಸಿ ಮೀನು ತೋರಿಸಿ ಅಂಥೇಳಿ ಅಲ್ಲಿಂದನೇ ಶುರು ಮಾಡ್ಕೊಂಡಿದ್ದಾರೆ.
ಒಯ್ದೆಲ್ಲ
ಈಗ ಅದನ್ನು ನೋಡ್ಬೇಕಂತೆ, ಕೆರೆ ಮೀನು. ಈ ತುಂಗಾ ನದಿಯಲ್ಲಿ ಮೀನಿದೆ ಅದಕ್ಕೆ ಹೇಳೋದವರು. ಈಗ ಅದನ್ನೊಂದು ತೋರಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ ಅವರನ್ನು ಆ ಕಡೆ. ಆಮೇಲೆ ಇನ್ನೊಂದು ಸುತ್ತ ಎಲ್ಲ ಕಡೆನೂ ಬಂದು ಮತ್ತೊಂದು ಕಡೆ ದೇವಸ್ಥಾನ ನೋಡೋಕೆ ಕರ್ಕೊಂಡು ಹೋಗ್ತೀನಿ ನೋಡಿ.
ಮ್ಯಾಲ ಕೇಳವ.
ವೇಲ, ಹಾಂ ಹೌದು.